Hello everyone, welcome and welcome back to our YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ನಮ್ಮ ಪಕ್ಕದ ಮನೆಯವ್ರದ್ದು ಮದುವೆ ಇತ್ತು. ಸೊ ಅವತ್ತಿಂದು ವಿಡಿಯೋ ಆಗಿರುತ್ತೆ ಇದು. ನೈಟು ರಿಸೆಪ್ಷನ್ಗೆ ಹೋದಾಗ ನಾನು ರೆಡಿಯಾಗಿದ್ದಂತಹ ಸಮ್ ಫೋಟೋಸ್ನ ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಅಷ್ಟೇ. ಮದುವೆ ತುಂಬ ಅಂದರೆ ತುಂಬಾ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಮಾಡಿದ್ರು. ನಾನು ಮಾರ್ನಿಂಗು ಮುಹೂರ್ತ ಟೈಮ್ಗೆ ಹೋಗೋಕ್ಕಾಗಲಿಲ್ಲ, ಅದರದ್ದು ಯಾವುದೇ ರೀತಿ ವಿಡಿಯೋಸ್ ಇಲ್ಲ. ಈವ್ನಿಂಗು ಹುಡುಗಿ ಚೌಟ್ರಿಗೆ ಹೋಗುವಾಗ, ಮನೆಯಿಂದ ಹೊರಡುವಾಗ ಸ್ವಲ್ಪ ವೀಡಿಯೋಸ್ನ ಮಾಡಿಕೊಂಡಿದ್ದೆ. ಅದೇ ವೀಡಿಯೋಸ್ನ ನಾನಿಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ನೈಟ್ ರಿಸೆಪ್ಷನ್ದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಇದು ನೋಡ್ತಾ ಇರ್ಬೋದು, ಇದು ಜಶ್ವಿ ಅಂತ ತುಂಬ ಕ್ಯೂಟಾಗಿ ರೆಡಿಯಾಗಿದ್ದು, ಅವ್ರದ್ದು ರಿಲೇಟಿವ್ಸ್ ಮದುವೆನೇ ಇದು ಸ್ವತಃ. ಅದರಿಂದ ಅವಳು ಈ ಥರ ರೆಡಿಯಾಗಿದ್ಲು. ಆ್ಯಂಡ್ ಇದು ನಮ್ಮ ಪಕ್ಕದ ಮನೆ ಆಂಟಿ, ಲಕ್ಷ್ಮಿ ಆಂಟಿ ಅಂತ. ಸೊ ಇಬ್ಬರು ಸೂಪರ್ ಡೂಪರಾಗಿ ರೆಡಿಯಾಗಿದ್ರು ಅಂದ್ಬಿಟ್ಟು ಅವ್ರದ್ದು ವೀಡಿಯೋಸ್ನ ಹಾಗೆ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದು ನಮ್ಮ ಅತ್ತೆ. ಇನ್ನು ನಾವು ರೆಡಿಯಾಗಿರಲಿಲ್ಲ ಮದುವೆಗೆ ಹೋಗೋದಕ್ಕೆ. ಸೊ ಇವ್ರ ರಿಲೇಟಿವ್ಸ್ ಅಲ್ವಾ, ಹುಡುಗಿ ಜೊತೆನೇ ಹೋಗುವಾಗ ಇವರು ಆಲ್ರೆಡಿ ರೆಡಿಯಾಗಿರೋದು. ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಚೌಟ್ರಿ ಬಂದ್ಬಿಟ್ಟು ಇದೆ, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಇದು ಬಂದ್ಬಿಟ್ಟು ಕೆ ಎಮ್ ಎಲ್ ಸಾಯಿ ಕನ್ವೆನ್ಷನ್ ಹಾಲ್ ಅಂತ ತುಂಬ ದೊಡ್ಡ ಚೌಟ್ರಿ, ತುಂಬ ಚೆನ್ನಾಗಿದೆ. ಹಾಗೆ ತುಂಬ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿ ಡೆಕೋರೇಷನ್ನ ಮಾಡಿಸಿದ್ರು. ನನಗೆ ಡೆಕೋರೇಷನ್ ತುಂಬ ಇಷ್ಟ ಆಯಿತು. ನಾನು ಚೌಟ್ರಿಗೆ ಎಂಟ್ರ್ ಆದ ತಕ್ಷಣವೇ ಆ ಹುಡುಗ ಹಾಕ್ತಾನೆ ಬರ್ತಾ ಇದ್ದ ಬರ್ತಾಯಿದ್ರು ಸಾರಿ. ಸೊ ಆಗ ನಾನು ಸ್ವಲ್ಪ ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಇವ್ರದ್ದು ಅರೇಂಜ್ ಮ್ಯಾರೇಜ್. ಈ ಥರದ ಜೋಡಿ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಮಾಡಿಸಿದ್ರು. ಹಾಗೆಯೇ ಅದು ಕೂಡ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ರೆ ಅದನ್ನ ಈ ವಿಡಿಯೋದಲ್ಲೇ ತೋರಿಸ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ನೈಟ್ ರಿಸೆಪ್ಷನ್ಗೆ ಈ ಥರ ಬ್ಯಾಕ್ಗ್ರೌಂಡ್ ಡಿಸೈನ್ನ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು. ಆಲ್ಮೋಸ್ಟ್ ನಮ್ಮೂರಲ್ಲಿ ಎಲ್ಲರೂ ಕೂಡ ಬಂದಿರೋ. ನೈಟ್ ಟೈಮ್ ಬರ್ತಾರೆ ತುಂಬ ಜನ, ಮಾರ್ನಿಂಗ್ ಟೈಮ್ ಕೆಲಸ ಇರೋದ್ರಿಂದ ಅಷ್ಟೊಂದು ಮದುವೆಗೆ ಹೋಗೋಕ್ಕೋಗಲ್ಲ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅಲ್ಲಿ ನಾನು ಈಗ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಲ್ಲ, ಅದು ಬಂದುಬಿಟ್ಟು ನಿಕ್ಕಿ ನಿವೇದಿತಾ ಅಂತ, ಅವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ನಾನು ಹಳೆ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಸೊ ಅವ್ರ ಅಮ್ಮ ಮಗಳು ಇಬ್ಬರು ಕೂಡ ಒಂದೇ ಥರ ಕಾಸ್ಟ್ಯೂಮ್ನ ಹಾಕಿದ್ರು, ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು. ಅವರ ಸ್ವಂತ ಅಂದರೆ ಅವರ ಚಿಕ್ಕಪ್ಪನ ಮಗಳದ್ದೇ ಮದುವೆ ಆಗಿರೋದ್ರಿಂದ ಅವ್ರು ಈ ಥರ ಈ ರೀತಿ ರೆಡಿಯಾಗಿದ್ದರು. ಸೊ ಹಾಗೆ ಅವ್ರದ್ದು ನಾನು ವೀಡಿಯೋನ ಮಾಡಿಕೊಂಡು ಸ್ವಲ್ಪ ಹಾಗೆ ಕಿಂಡಲ್ನ ಮಾಡ್ತಾಯಿದ್ದೆ.
ಸೊ ಸಮ್ ರೀಸನ್ಸ್ ವೀಡಿಯೋಸ್ನ ನನಗೆ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಏನಿಲ್ಲ, ನೆಟ್ವರ್ಕ್ ತುಂಬಾ ಪ್ರಾಬ್ಲಮ್ ಇರೋದ್ರಿಂದ. ಸೊ ನೋಡೋಣ, ಇನ್ಮೇಲಾದರೂ ಕರೆಕ್ಟಾಗಿ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಮುಖ್ಯ, ಸಪೋರ್ಟ್ ಮಾಡ್ತಾಯಿರಿ. ಹಾಗೆಯೇ ನೋಡ್ತಾ ಇರ್ಬೋದು, ಇಲ್ಲಿ ರಿಸೆಪ್ಷನ್ಗೆ ಎಂಟ್ರ್ ಆಗ್ತಾ ಇದ್ದಾರೆ ಫೋಟೋಸ್ ಎಲ್ಲ ತೆಗ್ಸೋದಕ್ಕೆ ಅಂತ. ಸೊ ಹುಡುಗಿ ಕಾಸ್ಟ್ಯೂಮು ತುಂಬಾ ಕ್ಯೂಟಾಗಿ ತುಂಬ ಚೆನ್ನಾಗಿ ಮಾಡಿಸಿದ್ರು. ಸೊ ಈ ವಿಡಿಯೋ ಒಂದು ಪುಟ್ಟ ವಿಡಿಯೋ ಆಗಿರುತ್ತೆ. ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank you for watching guys. Love you all. Bye.